ಕಂಬಳಾಭಿಮಾನಿ ವಕೀಲರ ವೃಂದ ಮಂಗಳೂರು ಅರೆಗಿಲ್ಲ ಒಂದು ವಕೀಲರ ಅಭಿಮಾನಿ ಎಲ್ಲ ಬರ್ತಿದ್ದಾರೆ.
ನಾರಾವಿ ಯುವರಾಜ್ ಜೈನ್ ಕಂಬಳ ಅಭಿಮಾನಿ ವಕೀಲರ ವೃಂದದ ಮಂಗಳೂರದ ಒಂದನೇ ನಂಬರ್ದ ಅಡ್ಡಫಲ ಇದೆಲ್ಲು.
ರಾಮಕರಣ ಬರಂದು ಪುನಃ ನಾರಾವಿ ಯುವರಾಜ್ ಜೈನ್ ಕಮಲಾಭಿಮಾನಿ ವಕೀಲರ ವೃಂದದ ಒಂದನೇ ನಂಬರ್ ದರ್ಲೆಗೆ ಎರಡನೇ ವರ್ಷದ ಮಂಗಳೂರದ ರಾಮಲಕ್ಷ್ಮಣ ಜೋಡುಕರೆ ಕಮಲಕೂಟದ ಅಡ್ಡಬಲಾಯದ ವಿಭಾಗದ ಒಂದನೇ ಬಹುಮಾನ 12:26. ರಾಮಕರಣ ಶ್ರೀಕಾಂತ ಲಕ್ಷ್ಮಣ ಕರೆ ಕೊಳಕಿರುವುದು. ರಾಮಕರತ್ತ ರಾಮಕರತ್ತ ನಂದಳಿಕೆ ಶ್ರೀಕಾಂತ ಭಟ್ರ ಒಂದನೇ ನಂಬರ್ದಲ್ಲಿಗೆ ಎರಡನೇ ವರ್ಷದ ನಮ್ಮ ಮಂಗಳೂರದ ರಾಮ ಲಕ್ಷ್ಮಣ ಜೋಡುಕರೆ ಕಮಲಕೂಟದ ಬಲ್ಲದ ವಿಭಾಗದ ಒಂದನೇ ಬಹುಮಾನ. ಲಕ್ಷ್ಮಣ ಕರಡಬತ್ತನ ಕೊಳಕಿರುವತ್ತು ಭಾಸ್ಕರ್.
ನಾರಾವಿ ಯುವರಾಜ್ ಜೈನ್ ಕಂಬಳಾಭಿಮಾನಿ ವಕೀಲರ ವೃಂದ ಮಂಗಳೂರು ನಂಬರ್ಗಳು.
ಅಡ್ಡಬಲಾಯದ ವಿಭಾಗದ ಇನಿತ ಕೂಟದ ಎರಡನೇ ಬಹುಮಾನ ಪಡೆಯ ಲಕ್ಷ್ಮಣ ಕರಬರ್ತನ ನಾರಾವಿ ಯುವರಾಜ್ ಜೈನರ ಅಭಿಮಾನಿ ವಕೀಲರ ಮಾಳಕಲ್ಲೇರಿ ಭರತ್ ಶರತ್ ಲಕ್ಷ್ಮಣ ಕರೆಕ್ಟ್ 80 ವರೆಗೆ ಬಿಟ್ಟು ಕಲ್ಲಬಾಬು ಶೀಕಾ ಸಂದೀಪ್ ಶೆಟ್ಟರ್ ತನ್ನ ಮಧ್ಯದಲ್ಲಿ ರಾಮ ಕರೆಕ್ಟ್ ಪಲ್ಲದ ಎಲ್ಲರ ಫೈನಲ್ ಸಾಲೆ. ಲಕ್ಷ್ಮಣ ಕರೆತ್ತ ಲಕ್ಷ್ಮಣ ಕರೆತ್ತ ಮಾಳಕಲ್ಲೇರಿ ಭರತ್ ಶರತ್ ಶೆಟ್ಟರ್ನಿರ್ಲಿಗೆ ಎರಡನೇ ವರ್ಷದ ನಮ್ಮ ಮಂಗಳೂರದ ರಾಮ ಲಕ್ಷ್ಮಣ ಜೋಡುಕರೆ ಕಮಲಕೂಟದ ಬಲ್ಲದ ಎಲ್ಲೆ ವಿಭಾಗದ ಒಂದನೇ ಬಹುಮಾನ 11:72. ರಾಮಕರೆ ಏರ್ಮಾಲ್ ಮುಚ್ಚಿ ಬಾಲಚಂದ್ರ ವಿಜಯ ಭಜನ ಬದಲಿಗೆ ಲಕ್ಷ್ಮಣ ಕರೆ ಮುನಿಯಾಲ್ ಉದಯಕುಮಾರ್ ಶೆಟ್ಟರ್ ಭಜನ ಬದಲಿಗೆ ನಾವು ಎಲ್ಲರೂ ಫೈನಲ್ ಸಾಲೆ. ರಾಮ ಕರೆತ ರಾಮ ಕರೆತ ರಾಮ ಕರೆತ ಎರ್ಮಾಲ್ ಮುಚ್ಚಿ ಬಾಲಚಂದ್ರ ಲೋಕೇಶ್ವರ ಭಜನ ಬದಲಿಗೆ ಎರಡನೇ ವರ್ಷದ ಮಂಗಳೂರದ ರಾಮಲಕ್ಷ್ಮಣ ಜೋಡುಕರೆ ಕಮಲಕೂಟದ ನಾಯರ ಎಲ್ಲಿ ವಿಭಾಗದ ಒಂದನೇ ಬಹುಮಾನ.
ಉತ್ತೊಡು ಅಡೆ ಉತ್ತೊಡು.
ಲಕ್ಷ್ಮಣ ಕರೆ ಮಂಗಳೂರು ಬಜಾರ್ ಶೈಲೇಶ್ ಶೆಟ್ಟರಿಗೆ ರಾಮಕರೆ ಬೋಳದ ಗೊತ್ತು ಸತೀಶ್ ರತನ ಬದಲಿಗೆ ನಾಯರ ಮಲ್ಲರ ಫೈನಲ್ ಸಾಲೆ.
ರಾಮ ಕರೆತ್ತ, ರಾಮ ಕರೆತ್ತ. ಗೋಳಗುತ್ತು ಸತೀಶರ ಎರಡನೇ ಮೊದಲಿಗೆ ಎರಡನೇ ವರ್ಷದ ಮಂಗಳೂರಿನ ರಾಮಲಕ್ಷ್ಮಣ ಜೋಡುಕರೆ ಕಂಬಳಕೂಟದ ನಾಲ್ಕು ಮಲ್ಲ ವಿಭಾಗದ ಒಂದನೇ ಬಹುಮಾನ. 11:53, 11:59. ಲಕ್ಷ್ಮಣ.